ತುಂಬ ಸರಿ ನಿಮ್ಮ ಅನುಭವಕ್ಕೂ ಕೂಡ ಬಂದಿರ್ಬೋದು, ನಿಮ್ಮ ಫ್ಯಾಮಿಲಿ ಮೆಂಬರ್ಸಲ್ಲಾಗಿರ್ಬೋದು, ಗೆಳೆಯರಲ್ಲಾಗಿರ್ಬೋದು. ನೀವು ಯಾವ ಕೆಲಸ ಹೇಳ್ತೀರ ಹೇಳಿ, ಯಾವಾಗ ಫೋನ್ ಮಾಡ್ತೀರ ಮಾಡಿ, ಅವ್ರು ಯಾವಾಗ ಸಿಕ್ಕಾಗ ಎದುರುಗಡೆ ಸಿಕ್ಕಾಗ ನೋಡಿ, ಯಾವಾಗಲೂ ಕೂಡ ಹೈಪರ್ ಎಂಥೂಸಿಯಾಸ್ಟಿಕ್ ಅಥವಾ ಓವರ್ ಒಂದು ಉತ್ಸಾಹದಲ್ಲೇ ಇರ್ತಾರೆ. ಯಾವಾಗಲೂ ಕೂಡ ಏನು ಕೆಲಸ ಹೇಳಿದರು ಓಕೆ ನಡಿಯಮ್ಮ ಈಗಲೇ ಹೋಗೋಣ ಅಂತಾರೆ. ಸೊ ಏನು ಎಷ್ಟು ವರ್ಕ್ ಮಾಡಿದರೂ ಕೂಡ ದಣಿವಾಗೋದಿಲ್ಲ ಮತ್ತು ಎನರ್ಜಿ ಲೆವೆಲ್ಸು ಡ್ರಾಪ್ ಆಗೋದಿಲ್ಲ ಮಿತ್ರೆ. ಇದು ಹಿಂದೆ ಇರುವಂಥ ಮುಖ್ಯ ಕಾರಣವನ್ನು ನಾವು ಹುಡುಕ್ತಾ ಹೋದರೆ ಭಾರಿ ಇಂಟ್ರೆಸ್ಟಿಂಗ್ ವಿಚಾರಗಳು ನಿಮಗೆ ಮುಂದೆ ತ- ಬರ್ತವೆ ಮಿತ್ರ. ಸುಸ್ತು, ಆಯಾಸ ಮತ್ತು ಲೇಸಿನೆಸ್ ಅಂತೀವಿ ನಾವು. ಲೆಥರ್ಜಿ, ಫಟೀಗ್, ಪ್ರೋಕ್ಯಾಸ್ಟಿನೇಷನಲ್ಲಿ ಒಂದು ಕೆಲಸ ಮಾಡಿದ ಮೇಲೆ ಸುಸ್ತಾಗೋದು, ಒಂದು ಕೆಲಸ ಮಾಡದೇನೆ ಸುಸ್ತಾಗೋದು, ಇನ್ನೊಂದು ಕೆಲಸ ಮಾಡ್ಲಿಕ್ಕೆ ಮನಸ್ಸೇ ಆಗೋದೇ ಇರೋದು, ಇವೆಲ್ಲವೂ ಕೂಡ ಲೆಥರ್ಜಿ, ಫಟೀಗ್ ಮತ್ತು ಪ್ರೋಕ್ಯಾಸ್ಟಿನೇಷನ್ ಡಿಫ್ರೆನ್ಷಿಯೇಷನಲ್ಲಿ ಬರ್ತದೆ. ಸೊ ನಂಬರ್ ಒನ್ ದೈಹಿಕ ಕಾರಣಗಳು ನಾವು ನೋಡ್ತೀವಿ. ಈ ದೈಹಿಕ ಕಾರಣಗಳಲ್ಲಿ ಕೆಲವೊಂದು ಬ್ಲಡ್ ಇನ್ವೆಸ್ಟಿಗೇಷನ್ಸು ಮಾಡ್ತೀವಿ ನಾವು. ಅದರೊಳಗಡೆ ಡಯಾಬಿಟಿಸ್ ಬರುತ್ತೆ, ಥೈರಾಯ್ಡ್ ಬರ್ತದೆ, ಹಿಮೋಗ್ಲೋಬಿನ್ ಬರ್ತದೆ, ಕೆಲವೊಂದು ಹಾರ್ಮೋನ್ಸ್ ಬರ್ತದೆ, ವಿಟಮಿನ್ ಡಿ ಬರ್ತದೆ, ವಿಟಮಿನ್ ಬಿ ಟ್ವೆಲ್ವ್ ಬರ್ತದೆ. ಏನಾದರೂ typhoid, L F T, K F T ಅಂತಹ ಒಂದು ಭಾಳ ಇಂಪಾರ್ಟೆಂಟ್ ಟೆಸ್ಟ್ಗಳು ಮಾಡ್ತೀವಿ. ಎಲ್ಲ ಆ ಟೆಸ್ಟಲ್ಲಿ ಏನಾದರೂ ಬರುತ್ತೋ ಇಲ್ವೋ ಅನ್ನೋದು ಮುಖ್ಯ. ಈ ಟೆಸ್ಟ್ಗಳಲ್ಲಿ ಏನಾದರೂ ಬಂದರೆ ಓಹೋ ಇದರಿಂದ ಏನಾದರೂ ಆಗ್ತಾ ಇದೆ ಅನ್ನೋದು ಒಂದು ಊಹೆ ನಾವು ಮಾಡಲಿಕ್ಕೆ ಶುರು ಮಾಡ್ತೀವಿ. ಎಲ್ಲ ಟೆಸ್ಟ್ಗಳು ನಾರ್ಮಲ್ ಬಂದಮೇಲೆ ಸೆಕೆಂಡ್ ನಾವು ಬರೋದು ಒಂದು ಫಿಸಿಕಲ್ ಎಕ್ಸಾಮಿನೇಷನ್ ಅಥವಾ ಫಿಸಿಕಲ್ ಒಪಿನಿಯನ್ ಮತ್ತು ಲೈಫ್ ಸ್ಟೈಲ್ ಮೇಲೆ. ವ್ಯಕ್ತಿ ದಿನಂಪ್ರತಿ ಅಟ್ಲೀಸ್ಟ್ ಒಂದು ಗಂಟೆ ಆದರೂ ವಾಕಿಂಗು, ಯೋಗ, ಎಕ್ಸಸೈಸು, ವ್ಯಾಯಾಮ ಮಾಡ್ತಾ ಇದ್ದಾನ. ವ್ಯಕ್ತಿ ಏನಾದರೂ ತುಂಬ ಲೇಟ್ ನೈಟು ವೇಕಪ್ ಮಾಡ್ತಾ ಇದ್ದಾನ. ವ್ಯಕ್ತಿ ಕಂಟಿನ್ಯೂಸ್ ಆಗಿ ಸ್ಕ್ರೀನ್ ಟೈಮು ದಿನಕ್ಕೆ ಎಂಟು ಗಂಟೆ ಹತ್ತು ಗಂಟೆ ಬರೀ ಮೊಬೈಲು, ಲ್ಯಾಪ್ಟಾಪು, ಕಂಪ್ಯೂಟರ್ ಮುಂದೆ ಕೂತ್ಕೋತಾ ಇದ್ದಾನ. ವ್ಯಕ್ತಿ ಏನಾದರೂ ಅತಿಯಾದ ಆಲ್ಕೋಹಾಲ್ ಸೇವನೆ ಮಾಡ್ತಾ ಇದ್ದಾನ. ಇವು ಏನಿದೆ ಫಿಸಿಕಲ್ ಪಟ್ಟಿಗಳಲ್ಲಿ ನಾವು ನೋಡ್ತೀವಿ ಮಿತ್ರೆ. ಇದನ್ನು ಕೂಡ ಏನೂ ಇಲ್ಲ ಅಂದರೆ ನೆಕ್ಸ್ಟ್ ನಾವು ಬರೋದು ಒಂದು ಮೆಂಟಲ್ ಡಿಸ್ಟರ್ಬೆನ್ಸಸ್. ನೆನ್ಪಿಟ್ಕೊಳ್ಳಿ, ಯಾವಾಗಲೂ ಡಿಪ್ರೆಷನ್ ಅನ್ನುವಂಥ ಒಂದು ಮನೋರೋಗ ಏನಿದೆ ಇದರಲ್ಲಿಯೂ ಕೂಡ ಲೆಥರ್ಜಿ, ಫಟಿಗ್ ಮತ್ತು ಪ್ರೋಕ್ಯಾಸ್ಟಿನೇಷನ್ ಇದ್ದೇ ಇರುತ್ತೆ. ವ್ಯಕ್ತಿಗೆ ಯಾವುದೇ ಕೆಲಸ ಮಾಡೋಕ್ಕೆ ಬಿಡೋದಿಲ್ಲ, ಕೆಲಸ ಮಾಡಿದ ಕೂಡಲೇ ಅಥವಾ ಕೆಲಸ ಮಾಡದೇನೆ ಸುಸ್ತಾಗೋದು. ಮಿಕ್ number one, number two sections ಎಲ್ಲವೂ ಕ್ಲಿಯರ್ ಇದ್ದರೆ ನಂಬರ್ ತ್ರೀ ಡಿಪ್ರೆಷನ್ನಲ್ಲಿ ಆಗುವಂಥ ಚಾನ್ಸಸ್ ಭಾಳ ದಟ್ಟವಾಗಿರ್ತದೆ. ಯಾಕಂದರೆ ಡಿಪ್ರೆಷನ್ಸಲ್ಲಿ ಸೆರಟೋನಿನ್ ಮತ್ತು ಡೋಪಾಮೈನ್ ಎನ್ನುವಂಥ ಹಾರ್ಮೋನಲ್ ಲೆವೆಲ್ಲು ಲೋ ಬಿದ್ದಿರುತ್ತೆ ಮತ್ತು ಕಾರ್ಟಿಸೋಲ್ ಹೈ ಆಗಿರುತ್ತೆ. ಸೆರಟೋನಿನ್, ಡೋಪಾಮೈನ್ ಮತ್ತು ಕಾರ್ಟಿಸೋಲ್ ಹಾರ್ಮೋನ್ಸ್ ಏನಿದಾವೆ ಡಿಪ್ರೆಷನ್ಗೆ ತುಂಬ ಲಿಂಕ್ ಆಗಿರುವಂಥ hormones. So as per astrology ಕೂಡ, ಜ್ಯೋತಿಷ್ಶಾಸ್ತ್ರದಲ್ಲಿಯೂ ಕೂಡ ಶನಿ ಏನಿದ್ದಾನೆ ಡಿಪ್ರೆಷನ್ ಮತ್ತು ಲೆಥರ್ಜಿ, ಫಟಿಗ್, ಪ್ರೋಕ್ಯಾಸ್ಟಿನೇಷನ್ಗೆ ಒಂದು ಇಂಡಿಕೇಟ್ ಮಾಡುವಂತಹ ಗ್ರಹ. ಯಾರ ಜಾತಕದಲ್ಲಿ ಶನಿ ಸಾಡೆ ಸಾತಿ ನಡೀತಾ ಇರ್ತದೆ, ಶನಿ ಮಹಾದಶೆ ನಡೀತಾ ಇದೆ, ಶನಿ ಅಂತರ್ದಶೆ ನಡೀತಾ ಇದ್ದರೆ, ಶನಿ ಹನ್ನೆರಡನೇ ಮನೆ ಆರನೇ ಮನೆಯಲ್ಲಿ ಕೂತ್ಕೊಂಡು ಏನಾದರೂ ಆ್ಯಕ್ಟಿವೇಟ್ ಆಗಿದ್ದರೆ, ಶನಿ ಚಂದ್ರಮ ಒಂದೇ ಮನೆಯಲ್ಲಿದ್ದರೆ, ಶನಿ ಕೇತು ಒಂದೇ ಮನೆಯಲ್ಲಿದ್ದರೆ, ಶನಿ ಲಗ್ನದಲ್ಲಿದ್ದರೆ ಈ ಥರದ ಸಮಸ್ಯೆಗಳು ನಿಮಗೆ ನೋಡ್ಲಿಕ್ಕೆ ಸಿಗ್ತದೆ. ಸೊ ಈ ಟಾಪಿಕ್ಕಲ್ಲಿ ಇವತ್ತು ನಾನು ದೈಹಿಕ ಅಥವಾ blood investigations, physical life styles ಮತ್ತು ಮೆಂಟಲ್ ಡಿಸ್ಟರ್ಬೆನ್ಸಸ್ಸು, ಮೆಂಟಲ್ ಕಾರಕ ಬಗ್ಗೆ ಮತ್ತು ಆಸ್ಟ್ರಾಲಜಿಕಲ್ ವ್ಯೂವಲ್ಲಿಯೂ ಕೂಡ ನಾನು ಈ ವಿಡಿಯೋದಲ್ಲಿ ಮಾಹಿತಿ ನೀಡಿದ್ದೀನಿ ಮಿತ್ರರೆ. ಇದರ ಜೊತೆಯಲ್ಲಿ ಪರಿಹಾರಗಳು ಅಂತ ಬಂದರೆ ನಂಬರ್ ಒನ್ ಡಯಟ್. ಡಯಟ್ ಏನಿದೆ, ಹೊಟ್ಟೆ ಭಾರಿ ಭಾರಿ ಇಂಪಾರ್ಟೆಂಟ್ ಈ ಸಮಸ್ಯೆಗೆ. ಯಾರಲ್ಲಿ ಗ್ಯಾಸ್ಟ್ರಿಕ್ಕು, ಹೈಪರ್ ಎಸಿಡಿಟಿ ಇರುತ್ತೆ ಅವರಲ್ಲಿ ಸೆರೆಟೋನಿನ್, ಡೋಪಾಮೈನ್ ಮತ್ತು ಕಾರ್ಟಿಸೋಲ್ ಹಾರ್ಮೋನ್ ಮೇಲೆ ಇಂಪ್ಯಾಕ್ಟ್ ಮಾಡಿಬಿಟ್ಟು ವ್ಯಕ್ತಿಗೆ ಆ್ಯನ್ಸೈಟಿ, ಪ್ಯಾನಿಕ್ಕು, ಡಿಪ್ರೆಷನ್ ಅಂತ ಮನೋವಿಕಾರ ತರುವಂಥ ಚಾನ್ಸಸ್ ಇರುತ್ತೆ. ಎಕ್ಸಸೈಸ್, ಯಾವ ವ್ಯಕ್ತಿ ಫಿಸಿಕಲ್ ಎಕ್ಸಸೈಸ್ ದಿನಂಪ್ರತಿ ಒನ್ ಅವರ್ ಮಾಡೋದಿಲ್ಲ ಅಂಥ ವ್ಯಕ್ತಿಯಲ್ಲಿ ಇದು ಸರ್ವೇ ಸಾಮಾನ್ಯವಾಗಿ ಸಮಸ್ಯೆ ಕಾಣಿಸ್ತದೆ. ವ್ಯಕ್ತಿ ಸೋಷಿಯಲಿ ಆ್ಯಕ್ಟಿವ್ ಇಲ್ಲ. ಸೋಷಿಯಲ್ ಬಿಹೇವಿಯರನ್ನು ನಾವು ದಿನಂಪ್ರತಿ ಹೆಚ್ಚು ಮಾಡ್ತಾ ಹೋಗಬೇಕು. ಸೋಷಿಯಲ್ ಬಿಹೇವಿಯರಲ್ಲಿ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ ಜೊತೆ ಸ್ವಲ್ಪ ಜಾಸ್ತಿ ಜಾಸ್ತಿ ಸೇರೋದು, ಹೊರಗಡೆ ತಿರುಗಾಡೋದು, ಹೊರಗಡೆ ಟ್ರಿಪ್ಪು, ಟೂರು ಇದು ಅಂತ ಮಾಡೋದ್ರಿಂದ ಸ್ವಲ್ಪ ಲೆವೆಲ್ ಹೈಯರ್ ಚೇಂಜಸ್ ನೋಡ್ಲಿಕ್ಕೆ ಸಿಗ್ತದೆ. ಮತ್ತು ಕೆಲವೊಂದು ಅದ್ಭುತವಾದ ನೋ ಸೈಡ್ ಎಫೆಕ್ಟ್ಸ್ ಇರುವಂಥ ಆಯುರ್ವೇದಿಕ್ ಹರ್ಬಲ್ ಮೆಡಿಸಿನ್ಸ್ ಆದ ಯಷ್ಟಿಮಧು ಆಗಿರ್ಬೋದು, ಶತಾವರಿ ಆಗಿರ್ಬೋದು, ಅಶ್ವಗಂಧ ಆಗಿರ್ಬೋದು, ಕಪಿಕಚ್ಚು, ಶಿಲಾಜೀತು, ಶ್ವೇತಮುಸಲಿ ಇವೆಲ್ಲವೂ ಕೂಡ ಒಂದು ನರ್ವಸ್ ಸಿಸ್ಟಮನ್ನು ರೈಸ್ ಮಾಡುವಂತಹ ಆಯುರ್ವೇದಿಕ್ ಔಷಧಿಗಳು ತೆಗೆದುಕೊಳ್ಳೋದ್ರಿಂದ ಇವನ್ ಸೆಕ್ಷುವಲ್ ಲೈಫ್ ಮೇಲೂ ಕೂಡ ಇವು ಇಂಪ್ಯಾಕ್ಟ್ ಮಾಡ್ತದೆ ಪಾಸಿಟಿವ್ ಆಗಿ. ಮತ್ತು ದಿನಂಪ್ರತಿ ಮಾಡುವಂಥ ಕಾರ್ಯಗಳ ಮೇಲೂ ಕೂಡ ayurvedic herbal medicines, no side effects ಇರುವಂಥ ಹರ್ಬಲ್ ಮೆಡಿಸಿನ್ಸ್ ಅದ್ಭುತವಾಗಿ ಕೆಲಸ ಮಾಡ್ತದೆ. ಜೊತೆಯಲ್ಲಿ ನಾವು ಮಲ್ಟಿ ವಿಟಮಿನ್, ಮಲ್ಟಿ ಮಿನರಲ್ಸ್ ಏನಾದರೂ ಸಪ್ಲಿಮೆಂಟ್ಸ್ ಆ್ಯಡ್ ಮಾಡಿದ್ದೆ ಅದರಲ್ಲಿ ಖಂಡಿತವಾಗೂ ನಮ್ಮ ಲೆಥರ್ಜಿ, ಫಟೀಗ್, ಪ್ರೋಕ್ಯಾಸ್ಟಿನೇಷನ್ ಇವೆಲ್ಲವೂ ಕೂಡ ಇದರಿಂದ ಆಚೆ ಬರ್ಬೋದು ಮಿತ್ರರೆ. ಓಕೆ, ಸೊ ನಿಮ್ಮಲ್ಲಿಯೂ ಕೂಡ ಈ ಥರದ ಸಮಸ್ಯೆ ಇತ್ತಂದರೆ ಕೆಳಗೆ ಕೊಟ್ಟಿರೋಂಥ ವಾಟ್ಸಪ್ ನಂಬರ್ಗೆ ಕನ್ಸಲ್ಟ್ ಮಾಡಿ, ಚರ್ಚೆ ಮಾಡಿ, ಔಷಧಿ, ಆಹಾರ ಪದ್ಧತಿಗಳ ಬಗ್ಗೆ ಮಾಹಿತಿ ತಿಳ್ಕೊಬೋದು.